ಜಿಲ್ಲೆಯ ಸರ್ವತೋಮುಖ ಪ್ರಗತಿಗೆ ಶ್ರಮಿಸುತ್ತಿರುವ ಪ್ರೈಡ್ ಪದವಿ ಪೂರ್ವ ಕಾಲೇಜು ವಿದ್ಯಾರ್ಥಿಗಳು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಶೈಕ್ಷಣಿಕ ಸಾಲಿನ ಜಿಲ್ಲಾ ಮಟ್ಟದ ಪಿಯು ಕಾಲೇಜುಗಳ ಕ್ರೀಡಾಕೂಟದಲ್ಲಿ ಅದ್ಭುತ ಪ್ರದರ್ಶನ ನೀಡಿ ರಾಜ್ಯ ಮಟ್ಟಕ್ಕೆ ಆಯ್ಕೆಯಾಗಿದ್ದಾರೆ ಅಂತ ಕಾಲೇಜಿನ ಪ್ರಾಂಶುಪಾಲ ಎಚ್ ಎಚ್ ಜಯರಾಮ್ ತಿಳಿಸಿದರು. ಬಾಲಕ ಹಾಗೂ ಬಾಲಕಿಯರ ವಿವಿಧ ಕ್ರೀಡೆಗಳಲ್ಲಿ ಅನೇಕ ಪದಕಗಳನ್ನು ಗೆದ್ದು ಕಾಲೇಜಿಗೆ ಕೀರ್ತಿ ತಂದಿದ್ದಾರೆ. ವಿದ್ಯಾರ್ಥಿಗಳು ಕ್ರೀಡಾಂಗಣದಲ್ಲಿ ತೋರಿಸಿದ ಶಿಸ್ತು, ನಿಷ್ಠೆ ಮತ್ತು ಹಠ ಕಾಲೇಜಿನ ಗೌರವವನ್ನು ಮತ್ತಷ್ಟು ಎತ್ತರಕ್ಕೆ ಎತ್ತಿದೆ. ರಾಜ್ಯಮಟ್ಟದಲ್ಲಿ ಸ್ಪರ್ಧಿಸೋಕೆ ಆಯ್ಕೆಯಾದ ವಿದ್ಯಾರ್ಥಿಗಳು ಕಾಲೇಜಿನ ಹೆಮ್ಮೆ ಅಂತ ಕಾಲೇಜಿನ ಪ್ರಾಂಶುಪಾಲ ಜಯರಾಮ್ ಎಚ್ ಎಚ್ ಹೇಳಿದರು.
ಐವತ್ತೆಂಟು ವಿದ್ಯಾರ್ಥಿಗಳು ಹೆಚ್ಚು ಪದಕದೊಂದಿಗೆ ಜಿಲ್ಲಾ ಮಟ್ಟಕ್ಕೆ ಆಯ್ಕೆಯಾಗಿದ್ದರು. ಜಿಲ್ಲಾ ಮಟ್ಟದಲ್ಲೂ ಕೂಡ ಅದ್ವಿತೀಯ ಸಾಧನೆಯನ್ನು ಮೆರೆದು ಇಪ್ಪತ್ತೆಂಟು ವಿದ್ಯಾರ್ಥಿಗಳು ರಾಜ್ಯ ಮಟ್ಟಕ್ಕೆ ಆಯ್ಕೆಯಾಗಿದ್ದಾರೆ. ಹಾಸನದಲ್ಲಿರುವ ಪ್ರತಿಷ್ಠಿತ ಪ್ರೈಡ್ ಪದವಿ ಪೂರ್ವ ಕಾಲೇಜು ಕ್ರೀಡೆಯಲ್ಲೂ ಮತ್ತು ಶಿಕ್ಷಣದಲ್ಲೂ ಒಂದು ಉನ್ನತ ಸ್ಥಾನದಲ್ಲಿರುವಂತಹ ಕಾಲೇಜು. ಇನ್ ಇವರೆಲ್ಲ ವಿದ್ಯಾರ್ಥಿಗಳಿಗೂ ಕೂಡ ಕಾಲೇಜಿನ ಆಡಳಿತ ಮಂಡಳಿಯ ಸದಸ್ಯರಾದ ಅಧ್ಯಕ್ಷರಾದ ನರೇಶ್ ಮತ್ತು ಪ್ರೈಡ್ ಪದವಿ ಪೂರ್ವ ಕಾಲೇಜಿನ ಪ್ರೈಡ್ ಪದವಿ ಕಾಲೇಜಿನ ಪ್ರಾಂಶುಪಾಲರಾದ ನವೀನ್ ಸರ್ ಅವರು ಹಾಗೂ ಉಪಾಧ್ಯಕ್ಷರಾದ ನಿತಿನ್ ಡಿ ಎಸ್ ಮತ್ತು ಕಾರ್ಯದರ್ಶಿಗಳಾದ ನಂದೀಶ್, ಟ್ರಸ್ಟಿಗಳಾದ ರೂಪೇಶ್, ಶಶಿಕುಮಾರ್, ರಘು ಹಾಗೂ ಪ್ರೈಡ್ ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲರಾದ ಜಯರಾಮ್ ಮತ್ತು ದೈಹಿಕ ಶಿಕ್ಷಕರಾದ ಲೋಕೇಶ್ ಹಾಗೂ ಆ ಬೋಧಕ ಬೋಧಕೇತರ ವರ್ಗದವರು ಈ ಎಲ್ಲ ರಾಜ್ಯ ಮಟ್ಟಕ್ಕೆ ಆಯ್ಕೆಯಾಗಿರುವ ವಿದ್ಯಾರ್ಥಿಗಳೆಲ್ಲರಿಗೂ ಕೂಡ ಅಭಿನಂದಿಸ್ತಾ ಇದ್ದಾರೆ.
ಒಂದು ಈ ಜಿಲ್ಲೆಗೆ ಎರಡು ಕ್ರೀಡಾಕೂಟದಲ್ಲಿ ಜಿಲ್ಲೆಯನ್ನು ಪ್ರತಿನಿಧಿಸ
ಸಿಂಚನ ಎತ್ತರ ಜಿಗಿತ ಪ್ರಥಮ, ಗುಡ್ಡಗಾಡು ಓಟ ಪ್ರಥಮ, ಭರತ್ ಜಾವ್ಲಿನ್ ಎಸೆತ ಪ್ರಥಮ, ವರ್ಷಿಣಿ ಗುಡ್ಡಗಾಡು ಓಟ ಪ್ರಥಮ, ದೀಪಕ್ ಸಿಂಗ್ ಟೆನ್ನಿಸ್ ಬಾಲಲ್ಲಿ ಪ್ರಥಮ ಸ್ಥಾನವನ್ನು ಗಳಿದು ಗಳಿಸಿ ಇಪ್ಪತ್ತೆಂಟು ವಿದ್ಯಾರ್ಥಿಗಳು ರಾಜ್ಯ ಮಟ್ಟಕ್ಕೆ ಆಯ್ಕೆಯಾಗಿದ್ದಾರೆ. ಇವರೆಲ್ಲರಿಗೂ ಕೂಡ ಅಭಿನಂದಿಸ್ತಾ ಇದ್ದಾರೆ.
ಈ ಭರ್ಜರಿ ಯಶಸ್ಸು ಕಾಲೇಜಿನ ಕ್ರೀಡಾ ವಿಭಾಗದ ನಿಷ್ಠೆ, ತರಬೇತಿ ಮತ್ತು ವಿದ್ಯಾರ್ಥಿಗಳ ಹಠದ ಫಲವಾಗಿದೆ ಅಂತ ಆಡಳಿತ ಮಂಡಳಿ ಪ್ರಶಂಸಿಸಿತು. ನಮ್ಮ ವಿದ್ಯಾರ್ಥಿಗಳ ಈ ಸಾಧನೆ ಮುಂದಿನ ಪೀಳಿಗೆಗೆ ಪ್ರೇರಣೆ ನೀಡುತ್ತೆ ಅಂತ ಅಧ್ಯಕ್ಷ ನರೇಶ್ ಹೇಳಿದರು.
ಮಾಧ್ಯಮ ಬಂಧುಗಳಿಗೆ ಪತ್ರಿಕಾಗೋಷ್ಠಿಗೆ ಸ್ವಾಗತ. ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿರೋರು ಜೈರಾಮ್ ಸರ್, ನಮ್ಮ ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲರು. ಅದೇ ರೀತಿ ಲೋಕೇಶ್ ಅವರು ಫಿಸಿಕಲ್ ಡೈರೆಕ್ಟ್ರು. ಅದೇ ರೀತಿ ನವೀನ್ ಸರ್ ನಮ್ಮ ಪ್ರೈಡ್ ಪದವಿ ಕಾಲೇಜಿನ ಪ್ರಾಂಶುಪಾಲರು. ನಿತಿನ್ ನಮ್ಮ ವಸುದೈವ ಕುಟುಂಬ ಕುಟುಂಬ ಎಜುಕೇಷನ್ ಟ್ರಸ್ಟ್ನ ಉಪಾಧ್ಯಕ್ಷರು. ನಾನು ನರೇಶ್, ಈ ಸಂಸ್ಥೆಯ ಅಧ್ಯಕ್ಷ. ಏನು ವಸುದೈವ ಕುಟುಂಬ ಕುಟುಂಬಕಂ ಎಜುಕೇಷನ್ ಟ್ರಸ್ಟ್.
ಪತ್ರಿಕಾಗೋಷ್ಠಿಯಲ್ಲಿ ಪ್ರೈಡ್ ಪದವಿ ಪೂರ್ವ ಕಾಲೇಜು ಆಡಳಿತ ಮಂಡಳಿ ಅಧ್ಯಕ್ಷ ನರೇಶ್, ದೈಹಿಕ ಶಿಕ್ಷಕ ಲೋಕೇಶ್, ಪ್ರಥಮ ದರ್ಜೆ ಕಾಲೇಜು ಪ್ರಾಂಶುಪಾಲ ಎಎಲ್ ನವೀನ್ ಕುಮಾರ್, ಉಪಾಧ್ಯಕ್ಷ ಡಿಎಸ್ ನಿತಿನ್ ಇತರರು ಉಪಸ್ಥಿತರಿದ್ದರು.